Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಮ್ಮ ವೀಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ನಾನು ನನಗಾಗಿರೋ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತ ವೀಡಿಯೋ ಮಾಡ್ತಿದ್ದೀನಿ. ಅಂದರೆ ಯೂಟ್ಯೂಬ್ ನಾನು ಆನ್ ಮಾಡಿಬಿಟ್ಟು ಇವಾಗ ಹೋದ ವರ್ಷನ ಯೂಟ್ಯೂಬ್ ಚಾನಲ್ನ ನಾನು ಓಪನ್ ಮಾಡಿದ್ದು. ಅಂದರೆ ಇವಾಗ ಒಂದೂವರೆ, ಒಂದು ವರ್ಷ 3 ತಿಂಗಳು ಹಿಂಗಾಗಿರ್ಬೋದು, ಒಂದು ವರ್ಷ ಕಂಪ್ಲೀಟ್ ಆಗೋಯಿತು. ಆದರೂ ಯಾಕೆ ನನ್ನ ಯೂಟ್ಯೂಬ್ ಚಾನಲ್ಗೆ Views ಬರ್ತಿಲ್ಲ, ಮತ್ತು ಯಾಕೆ ನನ್ನ Views ಡೌನ್ ಆಗ್ತಿದೆ, ನಾನು ಮಾಡಿರೋ ತಪ್ಪೇನು, ಮತ್ತು ಹೇಗೆಲ್ಲ ಯೂಟ್ಯೂಬ್ ಚಾನಲ್ ಮಾಡಬೇಕು ಅನ್ನೋ ನನಗೆ ಗೊತ್ತಿದ್ದಷ್ಟು ಎಕ್ಸ್ಪೀರಿಯೆನ್ಸು ನನಗಾಗಿರೋದು ಎಲ್ಲ ಹೇಳ್ಕೊಳ್ಳೋಣ ಅಂತ ವೀಡಿಯೋನ ಮಾಡ್ತಿದ್ದೀನಿ. ಆದಷ್ಟು ಹೊಸದಾಗಿ ಯೂಟ್ಯೂಬ್ ಮಾಡೋರು ಸ್ವಲ್ಪ ಗಟ್ಟಿ ನಿರ್ಧಾರ ತಗೊಂಡೇ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ. ಅಂದರೆ ನಮ್ಮ ಮೈಂಡ್ ಡೈವರ್ಟ್ ಆಗಬಾರ್ದು. ಯೂಟ್ಯೂಬ್ ಚಾನಲ್ ಮಾಡ್ತೀವಿ, ಯೂಟ್ಯೂಬರ್ಸ್ ಆಗ್ತೀವಿ ಅಂದರೆ ನಮ್ಮ ಮೈಂಡು ಡೈವರ್ಟ್ ಆಗಲೇಬಾರ್ದು. ನಂಗೆ ಮಾಡೋಕ್ಕಾಗ್ತಿಲ್ಲ ಅನ್ನೋ ಥರ ತಲೆಯಲ್ಲಿ ಯೋಚನೆನೇ ಬರಬಾರ್ದು. ಹಾಗಿದ್ರೆ ಮಾತ್ರ ಯೂಟ್ಯೂಬ್ ಮಾಡೋಕ್ಕಾಗೋದು. ನಾನು ಮಾಡಿರೋ ಎಡವಟ್ಟು ಏನು ಅಂತ ಹೇಳಬೇಕು ಅಂದರೆ, ನಾನು ಮಾಡಿರೋ ದೊಡ್ಡ ಮಿಸ್ಟೇಕ್ ಅಂತಲೇ ಹೇಳ್ಬೋದು. ನಾನು ಒಂದಿಷ್ಟು ವೀಡಿಯೋನ ಹಾಕಿದೆ. ಅಂದರೆ ಕುಕ್ಕಿಂಗ್ ಅಂತ ಚಾನಲ್ ಓಪನ್ ಮಾಡಿದೆ ನಾನು ಫಸ್ಟು. ಒಂದಿಷ್ಟು ಅಂದರೆ ಒಂದು 70, ಅಂದರೆ 70 ವೀಡಿಯೋಸ್ನ ಹಾಕಿದೆ. ಡೈಲಿ ಮಾಡ್ತಿದ್ದೆ, ಒಂದಿನ ಬಿಟ್ಟು ಒಂದಿನ ಮಾಡ್ತಿದ್ದೆ, ರೆಸಿಪೀಸು ಶೇರ್ ಮಾಡ್ತಿದ್ದೆ, ವೀಡಿಯೋ ಹಾಕ್ತಿದ್ದೆ. ಮತ್ತು ಆ ವೀಡಿಯೋಗಳಿಗೆ Views ಕೂಡ ಬರ್ತಿತ್ತು. ಅಂದರೆ ನಾನು ಫಸ್ಟ್ ಹಾಕಿರೋ ವೀಡಿಯೋಯಿಂದನೂ ಆ ಕುಕ್ಕಿಂಗ್ ವೀಡಿಯೋ ಹಾಕಿದ ವೀಡಿಯೋಗಳಿಗೆಲ್ಲ Views ಬಂದಿದೆ. ಅಂದರೆ ಫುಲ್ಲು ಡೌನ್ ಇದೆ, Views ಬರ್ತಿಲ್ಲ, ಬರೀ 10, 20, 30 Views ಅಷ್ಟೇ ಬರ್ತಿದೆ, ಹಾಗಂತ ಏನೂ ಇರಲಿಲ್ಲ. Views ಬರ್ತಿತ್ತು, ಖುಷಿಯಾಗಿಯೂ ಮಾಡ್ತಿದ್ದೆ. ಮತ್ತು ಒಂಥರ Views ಬರದೇ ಹೋದರೆ ಮೂಡ್ ಆಫ್ ಆಗಿಬಿಡುತ್ತೆ. ಏನಪ್ಪ ಇಷ್ಟೆಲ್ಲ ಮಾಡಿಬಿಟ್ಟು Views ಬರ್ತಿಲ್ವಲ್ಲ, ವಾಚ್ ಟೈಮ್ ಕಂಪ್ಲೀಟ್ ಹೇಗೆ ಮಾಡೋದು ಅಂತ ಅನಿಸ್ಬಿಡುತ್ತೆ. ಆವಾಗೆಲ್ಲ Views ಬರ್ತಿತ್ತು ನನಗೆ ಆ ವಿಡಿಯೋ, ರೆಸಿಪಿ ವೀಡಿಯೋಗಳೆಲ್ಲ ಶೇರ್ ಮಾಡಿದಾಗ. ಮತ್ತು ಡೈಲಿ ವೀಡಿಯೋನ ಒಂದಿನ ಬಿಟ್ಟು ಒಂದಿನ ವೀಡಿಯೋ ಶೇರ್ ಮಾಡ್ಕೊಳ್ತಿದ್ನಲ್ಲ ಆವಾಗ, ಅದಕ್ಕೆ ವ್ಯೂವರ್ಸು ಕೂಡ ಕಂಟಿನ್ಯೂ ಆಗಿ ನೋಡ್ತಿದ್ರು. ಅಂದರೆ ಇವ್ರು ಇವತ್ತೇನೋ ಮಾಡಿದ್ದಾರೆ, ಇವತ್ತೇನು ಮಾಡಿದ್ದಾರೆ ಅನ್ನೋ ಥರ ವ್ಯೂವರ್ಸು ಕೂಡ ನೋಡ್ತಿದ್ರು. ಬಟ್ ನಾನು ಒಂದಿಷ್ಟು ಒಂದು 6 ತಿಂಗಳಾದ್ಮೇಲೆ ಏನು ಮಾಡಿಬಿಟ್ಟೆ ಅಂದರೆ, ಏನು ಇಷ್ಟೊಂದು ವೀಡಿಯೋ ಹಾಕಿಬಿಟ್ಟೆ, ಆದರೂ Views ಬರ್ತಿಲ್ಲ, ವಾಚ್ ಟೈಮ್ ಕಂಪ್ಲೀಟ್ ಆಗ್ತಿಲ್ಲ, ಏನು ಯೂಟ್ಯೂಬ್ ಮಾಡಿದ್ರು ಯೂಸ್ ಇಲ್ಲ ಅನ್ನೋ ರೀತಿ ತಲೆಯಲ್ಲಿ ಒಂದು ಮೈಂಡ್ಸೆಟ್ನ ಸೆಟ್ ಮಾಡ್ಕೊಂಡ್ಬಿಟ್ಟು ಯೂಟ್ಯೂಬ್ನ ನಿಲ್ಲಿಸ್ಬಿಟ್ಟೆ. ಯಾಕೆ ಅಂತ ಅಂದರೆ, ಯೂಟ್ಯೂಬ್ ರೂಲ್ಸ್ ಏನು ಅಂದರೆ, ಒಂದು ತಿಂಗಳಲ್ಲಿ ಕಂಪಲ್ಸರಿ 3 ವೀಡಿಯೋನಾದರೂ ಹಾಕಬೇಕು, ಅದು ರೂಲ್ಸ್ ಇರೋದು. ಬಟ್ ನಾನು 6 ತಿಂಗಳು ಮಾಡಿಬಿಟ್ಟು ಇನ್ನು 6 ಮಂತ್ಸ್ ಏನು ಮಾಡಿಬಿಟ್ಟೆ, ಯೂಟ್ಯೂಬ್ನ ನಿಲ್ಲಿಸ್ಬಿಟ್ಟೆ, ಮಾಡಲೇ ಇಲ್ಲ. ವೀಡಿಯೋನೂ ಮಾಡಲಿಲ್ಲ, ಶೇರು ಮಾಡ್ಕೊಳ್ಳಿಲ್ಲ, ಏನೂ ಮಾಡಲಿಲ್ಲ.
ಅದು ಆ ತಪ್ಪು ಮಾಡಿರೋದ್ರಿಂದ ನಾನು ನೆಕ್ಸ್ಟ್ ಮತ್ತೆ ಮಾಡೋಣ, ಕುಕ್ಕಿಂಗ್ ವಿತ್ ವ್ಲಾಗ್ಸ್ ಎರಡೂ ಮಿಕ್ಸ್ ಮಾಡಿಬಿಟ್ಟು ಮಾಡೋಣ ಅಂತ ಚಾನಲ್ ಓಪನ್ ಮಾಡಿದಾಗ ಅವ್ರ ಹಳೆ ವೀಡಿಯೋಗಳು ನೋಡೋ ವ್ಯೂವರ್ಸು ಇರಲಿಲ್ಲ. ಅಂದರೆ ನಾನು ಹಳೆ ರೆಸಿಪೀಸ್ ಹಾಕಿದಾಗ ಏನು ನೋಡ್ತಿದ್ರಲ್ಲ ಅವರು ಆಲ್ರೆಡಿ ಓ ಇಷ್ಟು ಮಾಡಿಬಿಟ್ಟು ನಿಲ್ಲಿಸ್ಬಿಟ್ರು ಅನಿಸುತ್ತೆ ಅನ್ನೋ ರೀತಿಲಿ ವ್ಯೂವರ್ಸ್ ಎಲ್ಲ ಕಡಿಮೆ ಆಗಿಬಿಟ್ರು. ಅಂದರೆ ನಾವು ಹೊಸ್ದಾಗಿ ಯೂಟ್ಯೂಬ್ ಮಾಡೋರು ಮಾಡಬೇಕಾಗಿರೋ ಕರೆಕ್ಟಾಗಿರೋ ರೂಲ್ಸ್ ಏನು ಅಂದರೆ, ನಾವು ಒಂದಿನ ಬಿಟ್ಟು ಒಂದಿನ ಶೇರ್ ಮಾಡ್ಕೊಳ್ಳಿ, ಅಥವಾ ನಾವು ಡೈಲಿ ಶೇರ್ ಮಾಡ್ಕೋತೀವಿ, ನಮ್ಗೆ ಅನುಕೂಲ ಇದೆ, ನಾವು ಡೈಲಿ ಒಂದು ವೀಡಿಯೋ ಮಾಡಿ ಶೇರ್ ಮಾಡ್ಕೋತೀವಿ ಅನ್ನೋರಾದರೂ ಆದಷ್ಟು ವೀಡಿಯೋನ ಡೈಲಿ ಶೇರ್ ಮಾಡಬೇಕು. ಅಂದರೆ ಒಂದಿನ ಒಂದಿನ ಬಿಟ್ಟಾದರೂ ಮಾಡಿ ಅಥವಾ ಡೈಲಿನಾದರೂ ಮಾಡಿ, ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಆದಷ್ಟು ವೀಡಿಯೋಗಳನ್ನ ನಾವು ಹಾಕಬೇಕು ಯೂಟ್ಯೂಬ್ನಲ್ಲಿ. ಅಂದರೆ ಒಂದು 10-20 ವೀಡಿಯೋ ಹಾಕ್ಬಿಟ್ಟು ಒಬ್ಬೊಬ್ರದ್ದು ಆಗಿಬಿಡುತ್ತೆ, ಹೇಳೋಕ್ಕಾಗಲ್ಲ, ನಮ್ಮ ಲಕ್ ಅಂತಲೇ ಅನ್ಬೋದು. ಚಾನಲ್ಲು ಒಂದು ಫಸ್ಟ್ ವೀಡಿಯೋನು ಮೊನಟೈಸ್ ಮಾಡಿಬಿಡುತ್ತೆ, ಚಾನಲ್ಗೆ ವೈರಲ್ ಆಗಿಬಿಡುತ್ತೆ, ಜಾಸ್ತಿ Views ಬರುತ್ತೆ. ಅವ್ರದ್ದು ಬಂತು ನಮ್ದು ಆಗ್ತಿಲ್ಲ ಅಂತ ತಲೆ ಕೆಡಿಸ್ಕೋಬಾರ್ದು, ನಮ್ಮದು ಒಂದಿಲ್ಲ ಒಂದಿನ ಆಗುತ್ತೆ, ನಾವು ವೀಡಿಯೋಸ್ ಹಾಕೋಣ ಅನ್ನೋ ರೀತಿಯೇ ವೀಡಿಯೋಸ್ ಹಾಕ್ತಾ ಹೋಗಬೇಕು. ನಾನು ಅದೇ ತಪ್ಪು ಮಾಡಿರೋದ್ರಿಂದ ನನ್ನ ವೀಡಿಯೋಸ್ಗಳಿಗೆ ಇವಾಗ Views ಡೌನ್ ಆಗಿರೋದು. ಮತ್ತು ನಮ್ಮ ವೀಡಿಯೋಗಳು ಎಲ್ಲರೂ ನೋಡೋ ಥರ ಇರಬೇಕು, ಥಂಬ್ನೇಲ್ ಕರೆಕ್ಟಾಗಿರಬೇಕು, ಮತ್ತು ನಾವು ಕಂಟೆಂಟ್ ಕೆಳಗಡೆ ಹಾಕ್ತೀವಲ್ಲ ಟೈಟಲು, ಅದು ಕರೆಕ್ಟಾಗಿರಬೇಕು. ಮತ್ತು ನಾವು ಹಾಕಿರೋ ಟೈಟಲ್ಲು ಥಂಬ್ನೇಲು ಜನರಿಗೆ ಇಂಪ್ರೆಷನ್ ಕೊಡಬೇಕು, ವಾವ್ ಏನೋ ಹಾಕಿದ್ದಾರೆ ಕ್ಲಿಕ್ ಮಾಡಿ ನೋಡಬೇಕು ಅನ್ನೋ ರೀತಿಲಿ ಇರಬೇಕು. ಹಾಗಿದ್ದರೆ ಯೂಟ್ಯೂಬ್ ರಿಕಮೆಂಡೇಷನು ಕೂಡ ಮಾಡುತ್ತೆ, ನೋಡೋರು ಕೂಡ ನೋಡ್ತಾರೆ, ವೀಡಿಯೋಗಳಿಗೆ Views ಬರುತ್ತೆ, ಎಲ್ಲನೂ ಆಗುತ್ತೆ. ಬಟ್ ಏನಿರಬೇಕು ಹೊಸ ಯೂಟ್ಯೂಬರ್ಸ್ಗೆ ತಲೆಯಲ್ಲಿ ಅಂದರೆ, ನಾನು ಮಾಡ್ತಿದ್ದೀನ ಮಾಡಬೇಕು, Views ಬರ್ತಿಲ್ಲ ಅನ್ನೋ ರೀತಿ ತಲೆನೇ ಕೆಡಿಸ್ಕೋಬಾರ್ದು. ಇವತ್ತು ಬರ್ತಿಲ್ವಾ ನಾಳೆ ಬರುತ್ತೆ ಅನ್ನೋ ರೀತಿಲೇ ಇರಬೇಕು ಹೊರತಾಗಿ ನಾನು ಮಾಡಿರೋ ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀರಾ ಅಂದಮೇಲೆ ಒಂದಿಲ್ಲ ಒಂದಿನ Views ಬಂದೇ ಬರುತ್ತೆ, ಸ್ಟಾಪ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಮೈಂಡ್ನ ಪೂರ್ತಿಯಾಗಿ ನಾನು ಯೂಟ್ಯೂಬ್ ಮಾಡಬೇಕು ಅಂತ ಮಾಡ್ತಿದ್ದೀರಾ ಅಂದ್ಕೊಂಡಾದರೆ ಮಾಡಿ, ಕಂಪ್ಲೀಟಾಗಿ ಮಾಡಿ. ಬಟ್ ತಲೆ ಕೆಡಿಸ್ಕೊಂಡು ಒಂದಿಷ್ಟು ದಿನ ಆದಮೇಲೆ ಯಾಕೋ ನಮ್ಗೆ ಆಗ್ತಿಲ್ಲ, Views ಬರ್ತಿಲ್ಲ ಅಂತ ಮತ್ತೆ ಮೈಂಡ್ ಚೇಂಜ್ ಮಾಡ್ಕೊಂಡ್ಬಿಟ್ಟು ಯೂಟ್ಯೂಬ್ನ ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ಥರನೇ ತುಂಬ ಜನ ಯೂಟ್ಯೂಬಲ್ಲಿ ದುಡಿತಿದ್ದಾರೆ, ಯೂಟ್ಯೂಬಿಂದ ಅರ್ನ್ ಕೂಡ ಮಾಡ್ತಿದ್ದಾರೆ. ಮತ್ತು ಹೊಸ ಯೂಟ್ಯೂಬರ್ಸ್ ಕೂಡ ಎಷ್ಟೋ ಜನ ಜಾಯಿನ್ ಆಗ್ತಾರೆ. ಎಲ್ಲರ ವೀಡಿಯೋನೂ ನೋಡಬೇಕು ಡೈಲಿ ಅಂದರೆ ಆಗಲ್ಲ. ನಮ್ಮ ವೀಡಿಯೋಗಳು ಕ್ಲಿಕ್ ಆದಾಗ ನೋಡೇ ನೋಡ್ತಾರೆ, Views ಬಂದೇ ಬರುತ್ತೆ. ಪರವಾಗಿಲ್ಲ ಅಪ್ಪ, 10-20 Views ಬರ್ತಿದೆ ಅಂದರೆ ಅಷ್ಟಕ್ಕೂ ಮಾಡಿ, ಪರವಾಗಿಲ್ಲ. ನೋಡೋರಾದರೂ ನೋಡ್ತಾರಾ? ಇವಾಗ 10-20 ಬರ್ತಿರೋ Views ನಾಳೆ 40 ಆಗ್ಬೋದು, 50 ಆಗ್ಬೋದು. ನಾನು ಅದೇ ಮೈಂಡ್ ಸೆಟ್ಟಲ್ಲಿ ಇವಾಗ ಮತ್ತೆ ಯೂಟ್ಯೂಬ್ನ ಕಂಟಿನ್ಯೂ ಮಾಡ್ತಿದ್ದೀನಿ.
Views ಬಂದೇ ಬರುತ್ತೆ. ಯೂಟ್ಯೂಬಲ್ಲಿ ಆಗೋದೇ ಇಲ್ಲ ಅನ್ನೋ ರೀತಿ ಅಂತೂ ಏನಿಲ್ಲ. ಬಟ್ ಯೂಟ್ಯೂಬ್ ರೂಲ್ಸ್ನ ಫಾಲೋ ಮಾಡಬೇಕು. ಕಾಪಿರೈಟ್ ಬರೋ ಥರ ಕಂಟೆಂಟ್ ಹಾಕಬಾರ್ದು, ಮತ್ತು ಹಳೆ ರೀಯೂಸ್ ವೀಡಿಯೋಸ್ಗಳನ್ನ ಹಾಕಬಾರ್ದು. ಅಂದರೆ ನಾವೇನಾದರೂ ಮಾಡ್ತಿದ್ದೀವಿ, ನಾವು ಕುಕ್ಕಿಂಗ್ ಮಾಡ್ತೀವಿ ಅಂದರೆ ನಮ್ಮದು ಸ್ವಲ್ಪ ಫ್ರಂಟು ಅಂದರೆ ಫ್ರಂಟ್ ಫಸ್ಟ್ ಸ್ವಲ್ಪ ನಮ್ಮ ವೀಡಿಯೋ, ಮತ್ತು ಎಂಡಲ್ಲಿ ಸ್ವಲ್ಪ ನಮ್ಮ ವೀಡಿಯೋ, ಮಿಡಲ್ ಫುಲ್ಲು ಬೇರೆಯವ್ರ ಕುಕ್ಕಿಂಗ್ ವೀಡಿಯೋ ಹಾಕ್ತೀವಿ ಅಂದರೆ ಅದೆಲ್ಲ ರೀಯೂಸ್ ಕಂಟೆಂಟಲ್ಲಿ ಬರುತ್ತೆ. ಮತ್ತು ಬೇರೆಯವ್ರದ್ದು ಮ್ಯೂಸಿಕ್ ಆ್ಯಡ್ ಮಾಡಿಬಿಟ್ಟು ಹಾಕ್ತೀವಿ ಲಾಂಗ್ ವೀಡಿಯೋಗಳಲ್ಲಿ ಅಂದರೆ ಕಾಪಿರೈಟ್ ಬರುತ್ತೆ. ಆ ರೀತಿ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಯೂಟ್ಯೂಬ್ ಹೊಸ ಯೂಟ್ಯೂಬರ್ಸ್ ಆಗ್ತೀರಾ ಅಂದರೆ ನೀಟಾಗಿ ಪಾಲಿಸ್ಕೊಂಡು ಬನ್ನಿ ಎಲ್ಲ ರೂಲ್ಸ್ಗಳನ್ನ. ಅಂದರೆ ಫಸ್ಟಿಂದ ನಾವೆಲ್ಲ ವೀಡಿಯೋಗಳು ಹಾಕ್ತೀವಲ್ಲ, ಆ ವೀಡಿಯೋಗಳೆಲ್ಲ ರೂಲ್ಸ್ನ ಫಾಲೋ ಮಾಡ್ಕೊಂಡು ಬಂದರೆ ನಮ್ಮ ವೀಡಿಯೋಗಳು ಕ್ಲಿಕ್ ಆಗೇ ಆಗ್ತವೆ. ಅದೇ ಭರವಸೆಯಲ್ಲೇ ನಾನು ಕೂಡ ಇದ್ದೀನಿ. ಒಂದಿಲ್ಲ ಒಂದಿನ ನನ್ನ ವೀಡಿಯೋಗಳು ಕ್ಲಿಕ್ ಆಗ್ತವೆ. ನಾನು ನೀಟಾಗಿ ವೀಡಿಯೋ ಮಾಡ್ತಿದ್ದೀನಿ, ಹಾಗೇನಿಲ್ಲ. ಬಟ್ ಮಕ್ಕಳಿರೋದ್ರಿಂದ ಒಂದೊಂದು ಟೈಮ್ ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ಒಂದೊಂದು ದಿನ ಬಿಟ್ಟು ವೀಡಿಯೋನ ಶೇರ್ ಮಾಡ್ಕೋತೀನಿ. ಆದಷ್ಟು ನನ್ನ ಮಾಹಿತಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮ್ಮ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆದಷ್ಟು ನೋಡೋರು ನಮ್ಮ ವೀಡಿಯೋಗಳನ್ನ ಸ್ಕಿಪ್ ಮಾಡದೆ ನೋಡಿ. ಮತ್ತು ಹೊಸ ಯೂಟ್ಯೂಬರ್ಸ್ ಆದರೆ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ವೀಡಿಯೋಗಳು ಕೂಡ ಕ್ಲಿಕ್ ಆಗ್ತವೆ, ನೋಡ್ತಾರೆ ಜನ. ಅಂದರೆ ನಮ್ಮ ಥರನೇ ಎಷ್ಟೋ ಹೊಸ ಯೂಟ್ಯೂಬರ್ಸ್ ಇರ್ತಾರೆ, ಅವ್ರ ವೀಡಿಯೋಗಳು ಕ್ಲಿಕ್ ಆಗಬೇಕು, ನಾವು ಕ್ಲಿಕ್ ಆಗಬೇಕಂದ್ರೆ ದಿನ ಬೇಕು. ಇವಾಗಿಂದ ಇವಾಗೇ ಬೇಕು ಅಂದರೆ ಆಗಲ್ಲ ಯಾವುದಕ್ಕೂ. ನಾವು ಕಷ್ಟಪಟ್ಟಾಗಲೇ ಪ್ರತಿಫಲ ಸಿಗೋದು ಎಲ್ಲ ವಿಷಯದಲ್ಲೂ ಕೂಡ. ಇವಾಗ ಓದಿದ ತಕ್ಷಣ ನಂಗೆ ಜಾಬ್ ಸಿಕ್ಬಿಡಬೇಕು ಅಂದರೆ ಆಗಲ್ಲ. ಓದಿ ಎಲ್ಲ ಮಾಡಿ ಒಂದಿಷ್ಟು ದಿನ ಕಾದಾದಮೇಲೆ ಜಾಬ್ ಸಿಗೋದು. ಹಾಗೆ ಯೂಟ್ಯೂಬ್ ಕೂಡ ಒಂದಿಷ್ಟು ದಿನ ಕಷ್ಟಪಟ್ಟರೆ ಕೂಡ ಪ್ರತಿಫಲ ಸಿಗೋದು. ಕಷ್ಟಪಡ್ದೇ ಎಲ್ಲನೂ ಆಗಿಬಿಡಬೇಕು ಅಂದರೆ ನಾವೇನು ದೇವರಲ್ಲ, ಎಲ್ಲನೂ ಆಗುತ್ತೆ ಆಗತ್ತೆ ಅನ್ನೋ ಮೈಂಡ್ಸೆಟ್ಟಲ್ಲೇ ಇರಬೇಕು. ಆಗಲ್ಲ, ನನ್ನ ಕೈಲಿ ಏನೂ ಆಗಲ್ಲ, ನನಗೆ ಆಗ್ತಿಲ್ಲ ಅನ್ನೋ ಥರ ಮೈಂಡ್ಸೆಟ್ ಇಟ್ಕೊಂಡ್ರೆ ಅದು ಆಗೋದೇ ಇಲ್ಲ. ಅಂದರೆ ನಾವು ಆಲ್ರೆಡಿ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿರ್ತೀವಿ, ನನ್ನ ಕೈಲಿ ಆಗ್ತಿಲ್ಲ, ಏನು ಮಾಡೋದು, ನನಗಾಗಲ್ಲ, ಬಿಟ್ಬಿಡೋದ ಮಾಡೋದ, ಬಿಟ್ಬಿಡೋದ ಮಾಡೋದ ಅಂದರೆ ಅದೇ ಮೈಂಡ್ ನಾವು ಯೋಚನೆ ಅದೇ ಮಾಡಿ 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 ಏನಾಗ್ಬಿಡುತ್ತೆ ಅಂದರೆ ಬೇಡ ಬಿಡಪ್ಪ, ಮಾಡೋದೇ ಬೇಡ ಅನ್ನೋ ರೀತಿಲಿ ಆಗಿಬಿಡುತ್ತೆ. ಏನಾದರೂ ಒಂದು ಮಾಡಬೇಕು ಅಂದರೆ ನಾವು ಫಿಕ್ಸ್ ಆಗಿರಬೇಕು, ನಾನು ಅದು ಮಾಡೇ ಮಾಡ್ತೀನಿ ಅನ್ನೋ ಥರ. ಮತ್ತು ಹೌಸ್ ವೈಫಲ್ಲಿ ಅಂದರೆ ಮನೇಲೇ ಇರೋ ಹೆಣ್ಮಕ್ಳಿಗೆ ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂದರೆ ಯೂಟ್ಯೂಬು. ಆದಷ್ಟು ಯೂಸ್ ಮಾಡ್ಕೊಳ್ಳಿ. ಯಾರಾದರೂ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಮಾಡ್ತೀವಿ ಅನ್ನೋ ಮೈಂಡ್ಸೆಟ್ಟಲ್ಲಿದ್ದರೆ ಯಾರೂ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ವೀಡಿಯೋಗಳನ್ನ ಹಾಕಬೇಡಿ. ಯಾಕಂದರೆ ನನಗಾಗಿರೋ ಎಕ್ಸ್ಪೀರಿಯೆನ್ಸ್ನ ನಾನು ಶೇರ್ ಮಾಡ್ಕೊತಿದ್ದೀನಿ. ಮತ್ತು ಒಂದಿಷ್ಟು ದಿನ ವೀಡಿಯೋಸ್ ಹಾಕೋದು, ಮತ್ತು ಒಂದಿಷ್ಟು ದಿನ ಸ್ಟಾಪ್ ಮಾಡಿಬಿಡೋದು, ಮತ್ತು ಇಲ್ಲ ಕಂಟಿನ್ಯೂ ಮಾಡ್ತೀನಿ ಅನ್ನೋ ಥರ ಮಾಡಿದ್ರೆ ನಮ್ಗೆ ಹಳೆ ವ್ಯೂವರ್ಸ್ ಎಲ್ಲ ಡೌನ್ ಆಗಿಬಿಡ್ತಾರೆ. ನಾವು ಹಾಕಿದಾಗೆಲ್ಲ ವ್ಯೂಸು ಕೂಡ ಡೌನ್ ಆಗಿಬಿಡುತ್ತೆ. ಹಾಗಂದರೆ ಯೂಟ್ಯೂಬ್ ಮಾಡೋಕ್ಕಾಗಲ್ಲ.
ಯೂಟ್ಯೂಬ್ ಮಾಡ್ತೀವಿ ಅಂದರೆ ಕಂಟಿನ್ಯೂ ಮಾಡಿ. ಅಂದರೆ ವಾರಕ್ಕೊಂದು 4-5 ವೀಡಿಯೋನಾದರೂ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನಮ್ಮ ವೀಡಿಯೋಗಳನ್ನ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.